ಒಂದು ಹಿಂದೂ ಸಂಪ್ರದಾಯದಲ್ಲಿ ಹಿಂದೂ ಧರ್ಮದಲ್ಲಿ ಸಾಕ್ಷಾತ್ ಸರಸ್ವತಿ ಸ್ವರೂಪ ಆಗಿರ್ತಕ್ಕಂಥ ಆದಿಶಂಕರಾಚಾರ್ಯರು ಸ್ಥಾಪಿತ ಸ್ಥಾಪನೆ ಮಾಡಿರ್ತಕ್ಕಂಥ ಶೃಂಗೇರಿ ಮಠವೂ ಸೇರಿ ಅಂತ ಒಂದು ಶೃಂಗೇರಿ ಮಠ ಇವತ್ತು ಇಲ್ಲಿ ತ್ಯಾಗರಾಜರ ಆರಾಧನೆಯನ್ನ ಜಗದ್ಗುರು ಶ್ರೀ ಶ್ರೀ ವಿದುಶೇಖರ ಭಾರತಿ ಸ್ವಾಮೀಜಿಯವರು ಇವತ್ತು ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ ನನ್ನ ಗುರುಗಳು ಶ್ರೀ ಇವತ್ತು ನಮ್ಮ ರಾಜಗುರುಗಳು ದ್ವಾರ್ಕನಾಥರ ಸ್ವಾಮೀಜಿಯವರ ಅವರ ಒಂದು ಆಶೀರ್ವಾದವನ್ನ ಪಡೆದು ನಾನು ಇವತ್ತಿಲ್ಲಿ ಬಂದಿದ್ದೀನಿ ಇಲ್ಲಿಗೆ ಬಂದು ತ್ಯಾಗರಾಜರ ಕೀರ್ತನೆಯನ್ನ ತಮಗೆಲ್ಲ ಗೊತ್ತಿದೆ ತ್ಯಾಗರಾಜರಂದ್ರೆ ಸಂಗೀತ ಬ್ರಹ್ಮಿತ ಒಂದು ಸಂಗೀತದ ಮೂಲಕನೇ ಸಾಕ್ಷಾತ್ ಪರಮಾತ್ಮನನ್ನ ಓಲೈಸಿಕೊಂಡಂತಹ ಪ್ರತ್ಯಕ್ಷ ಮಾಡಿದಂತಹ ಒಬ್ಬ ಸಾಕ್ಷಿ ಸಾಕ್ಷೀಭೂತವಾಗಿರ್ತಂತಹ ಒಂದು ಸಂಗೀತದ ಒಂದು ಸ್ವರೂಪ ಅಂತವರ ಒಂದು ಕೀರ್ತನೆಯನ್ನ ಇವತ್ತು ಸದ್ಗುರುಗಳ ಮುಂದೆ ಇವತ್ತು ನಮ್ಮ ಎಲ್ಲ ಮಹಿಳೆಯರು ಅನೇಕ ಮಹಿಳೆಯರು ಇವತ್ತು ಇಲ್ಲಿ ಭಕ್ತಿಪೂರ್ವಕವಾಗಿ ಅವರ ಸೇವೆಯನ್ನ ಸಂಗೀತದ ಮೂಲಕ ಸಲ್ಲಿಸ್ತಾ ಇದ್ದಾರೆ ಅದರಲ್ಲೂ ಪಾಲ್ಗೊಂಡಿರ್ತಕ್ಕಂಥದ್ದು ನನ್ನ ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ ಹಾಗಾಗಿ ಈ ಸಂಪ್ರದಾಯ ಈ ಧರ್ಮ ಈ ಸಂಗೀತದ ಒಂದು ವೈಭವ ಕರ್ನಾಟಕ ತಮಿಳುನಾಡು ಇಡೀ ದಕ್ಷಿಣ ಭಾರತದಲ್ಲಿ ಮೂಲಗಳಲ್ಲಿ ಕೂಡ ಪ್ರತಿನಿಧಿಸುತ್ತೆ ಪ್ರತಿಧ್ವನಿಸುತ್ತೆ ಮತ್ತು ಇಡೀ ಲೋಕ ಕಲ್ಯಾಣಕ್ಕಾಗಿ ಈ ರೀತಿಯ ಕಾರ್ಯಕ್ರಮಗಳು ಸನಾತನ ಧರ್ಮವನ್ನ ಎತ್ತಿ ಹಿಡಿಯುವಂಥದ್ದು ಪ್ರತಿಯೊಬ್ಬ ಆ ಸನಾತನ ಧರ್ಮದಲ್ಲಿ ರೀತಿಯಿಂದನೇ ಸಮಾಜವನ್ನು ಕಟ್ಟುವಂತ ಏನು ತಾತ್ಪರ್ಯ ಇದೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಈ ಒಂದು ಸಂಸ್ಕೃತಿ ಈ ಸನಾತನ ಹಿಂದುವರ್ಮ ಇರತಕ್ಕಂಥ ರಾಷ್ಟ್ರ ಭಾರತದಲ್ಲಿ ಸಂಗೀತಕ್ಕೆ ಒಂದು ಶ್ರೇಷ್ಠ ಸ್ಥಾನವಾಗಿದೆ ಕರ್ನಾಟಕ ಸಂಗೀತ ಹಿಂದೂಸ್ತಾನ ಸಂಗೀತ ಸಂಗೀತವಾದ ಸುಶ್ರಾವ್ಯವಾದ ಸಂಗೀತಗಳು ನಾನಾ ಕೂಡಿದೆ ದೇಶದ ಸಂಗೀತ ಇದೆ ಸಂಗೀತ ಮತ್ತು ಭಜನೆಯನ್ನು ಮಾಡ್ತಕ್ಕಂಥ ದೇವರ ಪ್ರತ್ಯೇಕಗಳನ್ನು ಪ್ರತ್ಯಕ್ಷ ಪ್ರತ್ಯಕ್ಷ ಮಾಡಿಸ್ಕೊಳ್ಳಲಿಕ್ಕೆ ಮಾಡ್ತಕ್ಕಂಥ ಅದರಲ್ಲಿ ನಮ್ಮ ಅವರು ಜಗತ್ತನ್ನೇ ಗೆದ್ದು ಭಾರತದ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂಥವ್ರನ್ನ ನಾವು ಕಂಡ ಮಹಾಪುಣ್ಯವಂತರು ಇವತ್ತು ವಿಶೇಷವಾದ ದಿವಸ ಒಂದು ಜಾಗಬ್ರಹ್ಮರ ಪಂಚಮಿ ಅಂತ ಹೇಳಿ ಜಾಗರ ಜಾಗರ ಆರಾಧನೆ ಪಂಚಮಿಯೇ ಮಾಡ್ತಾರೆ ಅಂತಹ ದಿವಸ ನಮ್ಮ ಭಾಗ್ಯ ಇವತ್ತು ಈ ದಿವಸ ಇಲ್ಲಿ ನಮ್ಮ ಶೃಂಗೇರಿ ಸನ್ನಿಧಾನಗಳವರು ವಿದ್ಯವಾರ ಸಹ ಮಾಡಿಸಿ ಕಾರ್ಯಕ್ರಮಗಳನ್ನು ಜ್ಯೋತಿ ಬೆಳಗಿಸಿ ಮಾಡಿದ್ದಾರೆ ಆದರೆ ಅಲ್ಲಿ ನಮ್ಮ ಶಾರದಾ ಪೀಠದಲ್ಲಿ ಸಂಗೀತ ನೃತ್ಯ ಎಲ್ಲ ವಿಶೇಷವಾದ ಕಲೆ ಇದೆ ನವರಾತ್ರಿಯಲ್ಲಿ ಉತ್ಸವ ಮಾಡುತ್ತಾರೆ ವಸಂತ ನವರಾತ್ರಿ ರಾಮನವಮಿಯಲ್ಲಿ ಕೂಡ ಉತ್ಸವ ಮಾಡಿ ಸಂಗೀತಗಾರರಿಗೆ ಬೇಕಾದಷ್ಟು ಉತ್ತೇಜನವನ್ನು ಕೊಟ್ಟಿದ್ದಾರೆ ಈ ಸಂಗೀತ ನಾದ ಎಂಬತಕ್ಕಂಥದ್ದು ಮನುಷ್ಯನನ್ನ ಎಲ್ಲಿ ಬೇಕಾದ್ರೆ ಕೊಂಡು ಹೋಗುತ್ತೆ ನಾನಾ ವಿಧ ಕಾಯಿಲೆಗಳನ್ನು ವಾಸಿ ಮಾಡುವುದು ಕೂಡ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ ಅದಕ್ಕೆ ಸಾಮವೇದದಲ್ಲೂ ಇದೆ ಅದರಲ್ಲಿ ಯಜುರ್ವೇದಲ್ಲೂ ಇದೆ ಆದರೆ ಈ ಶಾರದಾ ಪ್ರಿಯ ಯಜುರ್ವೇದ ಪ್ರಿಯೇ ಅಂತ ಒಂದು ವಚನವೇ ಇದೆ ಅಂಥ ಈ ಪುಣ್ಯ ದಿವಸ ನಮ್ಮ ಸುಧಾಕರ್ರು ನಮ್ಮ ಗುರುಳು ಬಂದಾಗಲಿ ಬಂದಿರೋದು ತುಂಬ ವಿಶೇಷ ಇದೊಬ್ಬಾದ ಶ್ರೇಯಸ್ ಉಂಟಾಗಲಿ ಅವರಿಗೆ ಅವರ ಜೀವನ ಸುಲಭವಾಗಿರಲಿ ಬೇಗ ಸಾಗಬ್ರಹ್ಮರು ಅವರಿಗೆ ಭಾರತ ಸರ್ಕಾರದಲ್ಲಿ ಪುಣ್ಯದ ಸ್ಥಾನವನ್ನು ಕೊಟ್ಟು ಅವರನ್ನ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಸಂಗೀತ ಸಂಗೀತವನ್ನು ಬೆಳೆಸ್ಬೋದು ಬೆಳೆಸಿ ಉಳಿಸೋದು ರಾಷ್ಟ್ರವನ್ನು ರಾಜ್ಯವನ್ನು ಆಳ್ತಕ್ಕಂಥವ್ರ ರಾಜಕಾರಣ ಕರ್ತವ್ಯವಾಗಲಿ ಸಂಗೀತ ಶಾಲೆಗಳು ಹೆಚ್ಚು ಬರಲಿ ಮಕ್ಕಳಿಗೆ ಶಾಲೆಗಳಲ್ಲಿ ಸಂಗೀತದ ಒಂದು ತರಗತಿಯನ್ನೇ ಇಟ್ಟು ಆ ಮಕ್ಕಳು ಕೂಡ ಹಾಡೋದಾಗಲಿ ಸಂಗೀತ ಹಾಡಿದ್ರೆ ಮೈ ಮರಿಬೋದು ಆ ಮೈ ಮರೆತ ತನ್ನ ತಾನು ಮರೆತಾಗ ಅಲ್ಲಿ ಅರ್ಪಣಾ ಭಾವ ಬರುತ್ತೆ ಯಾಕಂದರೆ ತಾಗಬ್ರಹ್ಮರು ಅವರು ರಾಮರೇವರ ಭಕ್ತರು ಅವರನ್ನ ಸುದ್ದೀಕರಿಸಿಕೊಂಡಿರ್ತಕ್ಕಂಥವ್ರು ಪ್ರತ್ಯಕ್ಷವಾಗಿ ಅವರು ದೇವರನ್ನು ಪ್ರದಕ್ಷಿಣೆ ಮಾಡಿಕೊಂಡು ಸಂಗೀತವನ್ನು ಹೇಳ್ತಕ್ಕಂಥ ಒಂದು ಮಹಾನುಭಾವ ಯಾವತ್ತು ರಾಮಾಯಣದಲ್ಲಿ ಹೇಳಿದ್ದಾನೆ ಸಂಸಾರಿಗಳಿಗೆ ಜನಗಳಿಗೆ ಪ್ರಜೆಗಳಿಗೆ ಯಾವತ್ತು ಪುಣ್ಯೋದಯ ಅಂತಂದ್ರೆ ಮಹಾತ್ಮರ ದರ್ಶನ ಯಾವತ್ತು ಆಗುತ್ತೆ ಅವತ್ತೇ ಪುಣ್ಯೋದಯ ಅಂತ ಈಗ ತಾನೇ ಎಲ್ಲರೂ ನೀವೆಲ್ಲರಿಗೂ ಆಗಿದೆ ಶೃಂಗೇರಿ ಸನ್ನಿಧಾನಗಳ ದೃಷ್ಟವಾಗಿದೆ ನಮ್ಮ ಬಾಳಿಗೆ ನನ್ನೆಲ್ಲ ಪ್ರಜೆಗಳಿಗೆ ಹಿಂದೆ ಭಾಗ್ಯದ ದಿನ ಅಂತ ಭಾಗ್ಯ ಈ ರಾಷ್ಟ್ರವನ್ನು ಕಾಪಾಡಲಿ ರಾಷ್ಟ್ರವನ್ನು ಆಳವರು ಸತ್ಯ ಧರ್ಮ ನ್ಯಾಯದಿಂದ ಕಾಪಾಡಿ ಮನೆಗಳ ಸುಖವನ್ನು ಉಂಟು ಮಾಡಲಿ ಯಾವುದೇ ಅಶಾಂತಿ ಇರಬಾರ್ದು ರಾಷ್ಟ್ರದಲ್ಲಿ ಭ್ರಷ್ಟತನ ಇರಬಾರ್ದು ಒಪ್ಪಣ ಹಾಗೂ ಭಯೋತ್ಪಾದನೆ ಕೂಡ ಇರಬಾರ್ದು ಅದಕ್ಕೆಲ್ಲ ಈ ಸಂಗೀತವೇ ಒಂದು ನಾದವಾಗಲಿ ಗಮ್ಯ ಶಬ್ದಕ್ಕಿಂತ ಸಂಗೀತನಾದ ನಾರು ಬ್ರಹ್ಮ ಆ ಬ್ರಹ್ಮಗಳ ಆ ಬ್ರಹ್ಮ ಸೃಷ್ಟಿಯಲ್ಲಿ ಆಗಿರ್ತಕ್ಕಂಥ ಒಂದು ವಿಶೇಷವಾದ ಸಂಗೀತಕ್ಕೆ ಸ್ಥಾನಮಾನ ಕೊಟ್ಟು ಈ ರಾಷ್ಟ್ರದ್ದಲ್ಲಿ ಎಲ್ಲರೂ ಸಂಗೀತ ಹೇಳುವಂಗಾಗಲಿ ದೇವರ ಧ್ಯಾನ ಮಾಡೋಕ್ಕೆ ಒಂದು ಮೂಲವಾದ ಒಂದು ತಂತಿ ಅಂತ ಹೇಳಿದ್ರು ಸಂಗೀತ ಅಂಗತಕ್ಕಂಥದ್ದು ಅಂತಹ ಸಂಗೀತವನ್ನು ಸುಕ್ಷ್ರಾಕ ಹಾಕ್ತಾ ಇದ್ದಾರೆ ನಾವು ಪುಂಡ್ಯಮಂತರು ಈ ದಿನ ಬೆಳಗಾಗಿದ್ದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ ಇಡೀ ಜಗತ್ತಿಗೆ ಭಾರತ ದೇಶದಲ್ಲಿ ಶಾಂತಿ ನೆಲೆಸಿ ಯಾವ ರಾಷ್ಟ್ರವೂ ನಮ್ಮ ಮೇಲೆ ಯಾವ ದಬ್ಬಾಳಿಕೆಯನ್ನು ಮಾಡಿದರೆ ಭಯೋತ್ಪಾದನೆ ಹುಟ್ಟಾಕ್ದಲೇ ನಮ್ಮನ್ನು ನಡೆಸ್ಕೊಂಡ್ಬರಲಿ ಈ ಸಂಗೀತ ಪ್ರಸಾರ ಈ ಸಂಗೀತದ ಬಂದು ಮಾದವು ಅದರ ಒಂದು ಸಂದೇಶವು ಜಗತ್ತಿಗೆ ತಲುಪಲಿ ಸಂಗೀತವು ಶಾಂತಿ ಕೊಡುತ್ತೆ ಶಾಂತಿಯೇ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದನ್ನು ಕಳಿಸ್ತಾ ರಾಜ್ಯಕ್ಕೆ ರಾಷ್ಟ್ರದಲ್ಲಿ ನಮ್ಮ ಆಳ್ತಿರ್ತಕ್ಕಂಥವರು ಸೌಮ್ಯದಿಂದ ಅವರು ಕೂಡ ಸಂಗೀತ ಮಧುರವಾಗಿದೆಯೋ ಮಧುರವಾದ ಭಾಷೆಗಳನ್ನು ಮಾತಾಡಿದ ರಾಜಕಾರಣಿಗಳು ಎಲ್ಲರನ್ನೂ ಸಮಾನಾಗಿ ಕಂಡು ಯಾವ ದ್ವೇಷ ಭಾವ ಬೇಡ ಯಾರಿಗೂ ವಿರೋಧ ಪಕ್ಷ ಅಂತ ಹೇಳಿದ ಮಿತ್ರಪಕ್ಷ ವಿರೋಧ ಪಕ್ಷ ಅಂತ ತಪ್ಪಾಗುತ್ತೆ ಏನಪ್ಪಾ ಅಂದ್ರೆ ಅವರು ಮಿತ್ರ ಪಕ್ಷ ಆಡೋ ಪಕ್ಷ ಆಡುವವರಿಗೆ ಮಿತ್ರ ಮಿತ್ರಪಕ್ಷ ಬುದ್ಧಿ ಹೇಳಬೇಕಮ ಇದೆ ಆದರೆ ಯಾರು ಒಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿ ಈ ನಮ್ಮ ನಮ್ಮನ್ನು ನಾವು ಹಾಳು ಮಾಡಿಕೊಂಡು ಗೋಪರ ಪ್ರದಕ್ಷಣೆ ಮಾಡಿಕೊಂಡು ಅದು ಮಾಡೋದು ಬೇಡ ಎಲ್ಲೇ ಹೋದ್ರೂ ಕೂಡ ಒಂದಲ್ಲ ಒಂದು ನಾವು ನಿದ್ದೆಯನ್ನು ಕಲಿಯಬೇಕು ಇನ್ನೊಬ್ಬರಿಗೆ ನೋಡಿ ನಾವು ಒಳ್ಳೆತನ ತಗೋಬೇಕು ಇನ್ನೊಬ್ಬರಲ್ಲಿ ಏನು ಅನ್ನೋದು ಬೇಡ ಏನು ಒಳ್ಳೆತನ ದೊರಕಿಸ್ತೇವೆ ಅದು ನಮ್ಮ ಪಾಲಾಗ್ಲಿ ಈ ಸಂಗೀತ ರಾಷ್ಟ್ರದಲ್ಲಿ ಸೌಮ್ಯವನ್ನ ಶಾಂತಿಯನ್ನ ದ್ವೇಷವನ್ನು ಹೋಗಲಾಡಿಸಿ ಪ್ರಜೆಗಳನ್ನು ಕಾಪಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಲಿ ತ್ಯಾಗರಾಜ ಬೊಮ್ಮರು ಎಲ್ಲರಿಗೂ ಪರಿಪೂರ್ಣವಾದ ಆರೋಗ್ಯವನ್ನು ಶತಾಯುಷ್ಯವನ್ನು ಧೈರ್ಯ ಕೀರ್ತಿಷ ಲಾಭವನ್ನು ಕಾಪಾಡಿ ಫುಟ್ ಕಾಪಾಡಿ ಶಾರದಾ ಅಮ್ಮನವರು ಎರಡು ಸುಜ್ಞಾನವನ್ನು ಕೊಡಿ ಅಜ್ಞಾನವನ್ನು ನಿರ್ಮೂಲ ಮಾಡಿ ಸುಜ್ಞಾನವನ್ನು ಕೊಡಿ ಎಲ್ಲರಿಗೂ ಸಂಗೀತವನ್ನು ಕಲಿಯುವಂತಾಗಲಿ ಆದರೆ ಈ ಸರ್ಕಾರ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಮಾಡಿ ಒಂದು ಸಂಗೀತದ ಒಂದು ತರಗತಿಯನ್ನು ಇಡಬೇಕು ಅದು ಹಿಂದೆಲ್ಲ ಇತ್ತು ಮಾರಲ್ ಸೈನ್ಸ್ ಅಂತೆಲ್ಲ ಇತ್ತು ಅದನ್ನು ಮತ್ತು ವಾಪಸ್ ತಂದು ಅದಕ್ಕೆ ಸಂಗೀತಕ್ಕೊಂದು ಬೆಲೆ ಕೊಟ್ಟರೆ ನಿಜವಾಗಲೂ ಇದೆ ಒಳ್ಳೆಯದಾಗುತ್ತೆ ನಮ್ಮ ಏನಾಗುತ್ತೆ ಆ ಪಾಸಿಟಿವ್ ತಂತಿಗಳು ವೇವ್ಗಳು ಹೋಗಿ ಮನುಷ್ಯನ ನೆಗಟಿವ್ ತಂತಿಗಳು ಬರೋದಿಲ್ಲ ಆದರೆ ಎಲ್ಲರೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತಾಡೋದು ಇಷ್ಟೇ ಯಾವ ಕಾರಣದಿಂದ ಬಂದಿದೆ ಅಂತಂದರೆ ಸದ್ಗುರು ಯಾಗಬ್ರಹ್ಮ ಆರಾಧನಾ ಮಹೋತ್ಸವ ಇವತ್ತಿನ ದಿವಸ ಅತ್ಯಂತ ವೈಭವೋಪೇತವಾಗಿ ಆಚರಿಸುವಂತಹ ಒಂದು ದಿವಸವಾದ್ದರಿಂದ ಕ್ಕೆ ಪವಿತ್ರತೆ ಬಂದಿದೆ ಇವತ್ತಿನ ದಿವಸ ವಿಶೇಷವಾಗಿ ತ್ಯಾಗರಾಜರು ತ್ಯಾಗರಾಜ ಸ್ವಾಮಿಗಳು ಬರೆದಿರತಕ್ಕಂತಹ ಅತ್ಯಂತ ಉತ್ಕೃಷ್ಟವಾದಂತಹ ಆ ಕೀರ್ತನೆಗಳನ್ನು ಗಾಯನ ಮಾಡಿ ಆ ಭಗವಂತನ ವಿಶೇಷವಾದಂತಹ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ದಿವಸ ಅದ್ಭುತವಾದಂತಹ ಕೀರ್ತನೆಯನ್ನು ಈ ಎಲ್ಲ ವಿದ್ವಾಂಸರು ಬಾಲ್ಯದಿಂದಲೂ ಈ ಸಂಗೀತದಲ್ಲಿ ವಿಶೇಷವಾದಂತಹ ಪರಿಶ್ರಮವನ್ನು ಕಟ್ಟಿರತಕ್ಕಂತಹ ವಿದ್ವಾಂಸರ ವಿದುಷಿಗಳು ಆಗಿರ್ತಕ್ಕಂತಹ ನೀವೆಲ್ಲ ಇವತ್ತು ಹಾಡಿದ್ದು ನಮ್ಮ ಮನಸ್ಸಿನ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಎಂಬುದಾಗಿ ಅವತ್ತು ರಾಧಾಕೃಷ್ಣ ಅವರು ಒಂದು ಆಹ್ವಾನ ಮಾಡಿದರು ಅವರಲ್ಲಿ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದೆ ಬೇರೆ ಯಾಕಂದರೆ ಈ ಕಾರ್ಯಕ್ರಮ ಎಲ್ಲ ಇನ್ನೂ ತೀರ್ಮಾನ ಮಾಡ್ತಾ ಇದ್ದೆ ಆವಾಗ ನಾನು ಹೇಳ್ತೀನಿ ಅಂತಂದರೆ ಸರಿಯಾಗಿ ಇದೇ ದಿವಸಕ್ಕೆ ಇಲ್ಲಿಗೆ ಬರಬೇಕಾದಂತಹ ಒಂದು ಇದಕ್ಕೆ ಹಿಂದೇನು ಅಲ್ಲ ಮುಂದೇನೂ ಅಲ್ಲ ಸರಿಯಾಗಿ ಇದೇ ದಿವಸಕ್ಕೆ ಇಲ್ಲಿಗೆ ಬರುವಂತಹ ಒಂದು ಸಂದರ್ಭ ಇವತ್ತು ಬಂದಿದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತೆ ಆಯಿತು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ ಎಲ್ಲ ವಿದ್ವಾಂಸರಾಗಿರ್ತಕ್ಕಂಥ ನೀವು ಇವತ್ತು ಇಲ್ಲಿಗೆ ಬಂದು ಅನೇಕ ವರ್ಷಗಳಿಂದ ಇಲ್ಲಿ ಈ ಶಂಕರ ಮಠದಲ್ಲಿ ಈ ಕಾರ್ಯಕ್ರಮವು ನಡೀತಾ ಇದೆ ಇದರಲ್ಲಿ ವಿದ್ವಾಂಸರಾಗಿರ್ತಕ್ಕಂತಹ ನೀವೆಲ್ಲರೂ ಪ್ರತಿ ವರ್ಷ ಬಂದು ಭಾಗವಹಿಸ್ತಾ ಇದ್ದೀರಿ ಇದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ ಇದು ನಿರಂತರವಾಗಿ ಇದೇ ರೀತಿ ಪ್ರತಿ ವರ್ಷ ಇದೇ ರೀತಿ ನಡ್ಕೊಂಡು ಹೋಗಬೇಕು ಎಲ್ಲರೂ ಸಹ ಇದರಲ್ಲಿ ನೀವೆಲ್ಲರೂ ಸಹ ಇದರಲ್ಲಿ ಭಾಗವಹಿಸಬೇಕು ಇದು ಇದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ವಿಶೇಷವಾಗಿ ಇಲ್ಲಿ ನಡೆಯುತ್ತೆ ಅದರಲ್ಲಿ ಎಲ್ಲರೂ ಸಹ ಇದೇ ರೀತಿಯಾಗಿ ಭಾಗವಹಿಸಬೇಕು ಯಾರು ಎಲ್ಲೆಲ್ಲಿದ್ದರೂ ಸಹ ಈ ಒಂದು ದಿವಸಕ್ಕೆ ಎಲ್ಲರೂ ಸಹ ಇಲ್ಲಿಗೆ ಬನ್ನಿ ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅತ್ಯಂತ ಉತ್ಕೃಷ್ಟವಾದಂತಹ ಅವರ ಒಂದು ಕೃತಿಗಳು ಆ ಕೃತಿಯನ್ನು ಕಲಿತುಕೊಳ್ಳುವುದು ಆ ಕೃತಿಯನ್ನು ಹಾಡುವುದು ಅನ್ನುವುದೇ ಒಂದು ತುಂಬ ಅದೃಷ್ಟವಾದಂತಹ ವಿಷಯ ಅದೃಷ್ಟ ಶಾಲೆಗಳಿಗೆ ಮಾತ್ರವೇ ಅದು ಲಭ್ಯವಾಗುವಂತಹ ಒಂದು ವಿಷಯ ಅದನ್ನು ಕಲಿತುಕೊಳ್ಳುವುದು ಅದನ್ನು ಹಾಡುವುದು ಅದನ್ನು ಶ್ರವಣ ಮಾಡುವುದು ಇದೆಲ್ಲವೂ ಸಹ ತುಂಬ ಅದೃಷ್ಟಶಾಲಿಗಳಾಗಿರ್ತಕ್ಕಂಥವ್ರಿಗೆ ಮಾತ್ರವೇ ಸಾಧ್ಯ ಅಂತಹ ಅದೃಷ್ಟಶಾಲಿಗಳು ನೀವೆಲ್ಲರೂ ಸಹ ಆಗಿದ್ದೀರಿ ಕಂಕರ ಭಗವತ್ಪಾದಾಚಾರ್ಯರು ಅವ್ರು ಬರೆದಿರ್ತಕ್ಕಂಥ ರಾಮಭುಜಂಗ ಸ್ತೋತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಏನು ಅಂತಂದರೆ ಶಿಲಾಪಿತ್ವಲಂಘ್ರಿ ಕ್ಷಮಾಸಂಗಿರೇಣು ಪ್ರಸಾದಾಧಿ ಚೈತನ್ಯ ಮಾಧತ್ತ ರಾಮ ನರಸ್ತ್ವತ್ಪದ್ವಂದ್ವ ಸೇವಾ ವಿಧಾನಾತ್ ಸುಚೈತನ್ಯ ಮೇಥಿತಿ ಕಿಂಚಿತ್ರ ಮಾತ್ರ ಅಂತ ಒಂದು ಶ್ಲೋಕ ಇದೆ ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ ಶಿಲಾಪಿ ಒಂದು ಶಿಲೆಯು ಅಂದ್ರೆ ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆಯು ಸಹ ಕ್ಷಮಾಸಂಗಿ ರೇಣು ಪ್ರಸಾದ ಚೈತನ್ಯ ಮಾಪ ಅಂತ ಅಂದ್ರೆ ನಿನ್ನ ಪಾದ ಸ್ಪರ್ಶ ಪಾದದ ಒಂದು ಧೂಳಿಯಿಂದ ಪಾದ ಧೂಳಿಯಿಂದ ಆ ಶಿಲೆ ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆ ಜೀವಭಾವವನ್ನು ಹೊಂದಿದೆ ಅಂದ್ರೆ ಅವರು ಅಹಲ್ಯಾ ದೇವಿಯ ಶಾಪ ವಿಮೋಚನವನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳಿದಂತಹ ಮಾತಿ ಈಗ ಒಂದು ನಿರ್ಜೀವವಾಗಿರ್ತಕ್ಕಂತಹ ಒಂದು ಶಿಲೆಯೂ ಸಹ ನಿನ್ನ ಪಾದದ ಧೂಳಿ ಕಣದಿಂದ ಆ ಒಂದು ಕಣದ ಸಂಸ್ಪರ್ಶದಿಂದ ಅದು ಚೈತನ್ ಚೈತನ್ಯವನ್ನು ಹೊಂದಿತು ಅಂತಂದ ಮೇಲೆ ಅಂದ್ರೆ ಇಲ್ಲಿ ಒಂದು ನಿರ್ಜೀವವಾಗಿರ್ತಕ್ಕಂತಹ ಶಿಲೆಯೇ ನಿನ್ನ ಪಾದ ಸ್ಪರ್ಶ ಪಾದದ ಒಂದು ಧೂಳಿನ ಸ್ಪರ್ಶದಿಂದ ಒಂದು ಚೈತನ್ಯವನ್ನು ಹೊಂದಿದೆ ಅಂತಂದ ಮೇಲೆ ಒಬ್ಬ ಆಗಿರ್ತಕ್ಕಂತಹ ಮನುಷ್ಯ ನರಹ ಅಥವಾ ಫಲದ್ವಂದ್ವ ಸೇವಾ ವಿಧಾನ ಮನುಷ್ಯನಾಗಿರ್ತಕ್ಕಂಥವನು ನಿನ್ನಲ್ಲಿ ಅಸಾಧಾರಣವಾದಂತಹ ಭಕ್ತಿಯನ್ನು ಇಟ್ಟುಕೊಂಡು ನಿನ್ನ ಆರಾಧನೆಯನ್ನು ನಿನ್ನ ಸೇವನೆಯನ್ನು ಮಾಡಿದರೆ ಆಗ ನಿನ್ನ ಸೇವೆಯನ್ನು ಮಾಡಿದರೆ ಅವನು ಸುಚೈತನ್ಯ ಮೇತಿ ಇಲ್ಲಿ ಚೈತನ್ಯ ಅದು ಸುಚೈತನ್ಯ ಸುಚೈತನ್ಯ ಅಂತಂದ್ರೆ ಅಪರಬ್ರಹ್ಮ ಚೈತನ್ಯ ಅಂತರ್ಥ ಶ್ರೀರಾಮಚಂದ್ರನ ಆರಾಧನೆಯನ್ನು ವಿಶೇಷವಾಗಿ ಮಾಡಿದರೆ ಅವನು ಆ ಪರಬ್ರಹ್ಮಭಾವವನ್ನು ಹೊಂದುತ್ತಾನೆ ಪರಬ್ರಹ್ಮಭಾವ ಅಂದ್ರೆ ಮೋಕ್ಷವನ್ನು ಹೊಂದುತ್ತಾನೆ ಅನ್ನುವಂತಹ ವಿಷಯದಲ್ಲಿನು ಆಶ್ಚರ್ಯ ಏನಿದೆ ಹೇಳಬೇಕಾದೇನಿದೆ ಏನಿದೆ ಅಂತ ಅದರ ತೀ ಚಿತ್ರ ಮಾತ್ರ ಅಂತ ಹೇಳ್ತಾರೆ ಅದರಿಂದ ಅಂದ್ರೆ ಶಂಕರರು ಹೇಳಿದಂತಹ ಆ ಒಂದು ಮಾತು ಏನಿದೆಯೋ ಅದಕ್ಕೆ ನಾವು ಒಂದು ವಿಶೇಷವಾದ ಈ ಮಾತಿನಂತೆ ಇದಕ್ಕೆ ಯಾರು ಉದಾಹರಣೆ ಅಂತಂದ್ರೆ ನಮಗೆ ತ್ಯಾಗರಾಜ ಸ್ವಾಮಿಗಳು ಉದಾಹರಣೆ ಅನ್ನೋದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ ಶಾರದಾ ಚಂದ್ರಮೌಳೀಶ್ವರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ವಿಶೇಷವಾಗಿ ಈ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂತಹ ಈ ಸಂಗೀತ ಮಾರ್ಗ ಇದು ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಹೊಂದಲಿ ಎಲ್ಲ ಮಕ್ಕಳು ಸಹ ಎಲ್ಲ ತಂದೆ ತಾಯಿಗಳು ಸಹ ತಮ್ಮ ಮಕ್ಕಳನ್ನು ವಿಶೇಷವಾಗಿ ಈ ಸಂಗೀತ ವಿದ್ಯಾಭ್ಯಾಸಕ್ಕೆ ಕಳಿಸಬೇಕು ಅವರ ಕೈಯಲ್ಲಿ ಆ ವಿದ್ಯಾಭ್ಯಾಸವನ್ನು ಮಾಡಿಸಬೇಕು ಇದು ತುಂಬ ಅವಶ್ಯಕವಾದಂತಹ ಒಂದು ವಿಷಯ ಈ ಒಂದು ಮಾರ್ಗವು ವಿಶೇಷವಾಗಿ ವೃದ್ಧಿಯನ್ನು ಹೊಂದಲಿ ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗಿದೆ ಅಂತ ಕೇಳ್ತಾ ಎಲ್ಲ ವಿದ್ವಾಂಸರಿಗೂ ಎಲ್ಲ ಭಕ್ತ ಜನರಿಗೂ ಈ ಸಂದರ್ಭದಲ್ಲಿ ನಿಮ್ಮಕ್ಕೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡುತ್ತೇವೆ ಹರ ಪತಯೇ ಪಾರ್ವತೀಪತೇ ಹರಪೇ